ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ಸಖಿ ಸೆಂಟರಿನ ಅಧಿಕಾರಿಗಳು ನಮ್ಮ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಈ ಅಮ್ಮನನ್ನು, ವೃದ್ಧೆಯನ್ನು ನಮ್ಮ ಕಚೇರಿಗೆ ಕರ್ಕೊಂಡು ಬಂದರು.
ಬಾಯ ಇಲ್ಲಿಗೆ ಇಲ್ಲಿ ಬಾ.
ಜೊತೆಗೆ ಅವರಲ್ಲಿ ಒಂದು ಅವರು ಲೆಟ್ರು ಕೊಟ್ಟರು. ಏನು ಹೇಳಿದರೆ, ಈ ಅಮ್ಮ ವೃದ್ಧೆ ಎರಡು ದಿನಗಳಿಂದ ಸಖಿ ಸೆಂಟ್ರಲ್ಲಿ ಆಶ್ರಯ ಪಡ್ಕೊಂಡಿದ್ರು. ಅದಕ್ಕಿಂತ ಮುಂಚೆ ಅವರಿಗೆ ಯಾರೋ ಒಬ್ಬರು ಅನ್ನೋನ್ ಕಾಲ್ ಫೋನ್ ಮಾಡಿಬಿಟ್ಟು ಒಂದು ಅಜ್ಜಿನ ಈ ಮನೆಯಲ್ಲಿ ಬಂದಿಯಾಗಿ ಇಟ್ಟಿದ್ದಾರೆ, ಅವರಿಗೆ ಹೊರಗಡೆ ಹೋಗದಾಗಿ ಬೀಗ ಎಲ್ಲ ಹಾಕಿ ಇಟ್ಟಿದ್ದಾರೆ ಅಂತೇಳಿ ಅವರಿಗೆ ಸೂಚ ಅವರಿಗೆ ಫೋನಲ್ಲಿ ಹೇಳಿದ ಪ್ರಕಾರ ಅವರು ತಕ್ಷಣ ಇಲ್ಲಿಗೆ ಬಂದಾಗ ಅಲ್ಲಿ ಅವರು ಆ ಸೊಸೆ ಮಗ ಎಲ್ಲ ಇದ್ದರು. ಆ ಬೀಗ ತೆಗೆಸಿಬಿಟ್ಟು ಅವರನ್ನು ಸಖಿ ಸೆಂಟ್ರಿಗೆ ಕರ್ಕೊಂಡೋದ್ರು. ಆ ಪ್ರಕಾರ ಇವತ್ತು ನನ್ನಲ್ಲಿಗೆ ಅವರು ಪ್ರಯತ್ನ ಪಟ್ಟಿದ್ದಾರೆ, ಮಗನ ಸೊಸೆಯನ್ನೆಲ್ಲ ಮಾತಾಡಿಸಿ ಸರಿ ಮಾಡಲಿಕ್ಕೆ ಪೊಲೀಸವರ ಸಹಾಯನ ಪಡ್ಕೊಂಡಿದ್ದಾರೆ. ಎ ಸಿ ಅಧಿಕಾರಿಗಳಿಗೂ ಇದನ್ನೆಲ್ಲ ತಿಳಿಸಿದ್ದಾರೆ. ಬಟ್ ಹಿರಿಯ ನಾಗರಿಕರ ಸಾಂತ್ವನ ಕೇಂದ್ರಕ್ಕೂ ಇದನ್ನು ತಿಳಿಸಿದ್ದಾರೆ. ಬಟ್ ಎಲ್ಲೂ ಆಗದೆ ಇದರಿಂದ ಕೊನೆಯದಾಗಿ ನಮ್ಮ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಬಂದಿದ್ದಾರೆ. ನಾನು ತಕ್ಷಣ ನಮ್ಮ ಪೊಲೀಸ್ ಅಧಿಕಾರಿಯಾದಂಥ ಭಾರತಿ ಅವರ ಈ ವ್ಯಾಪ್ತಿಗೆ ಬರೋದ್ರಿಂದ ಅವರಿಗೆ ಫೋನ್ ಮಾಡಿ ಕಚೇರಿಯ ಮೂಲಕ ಕರೆಸಿ ಮತ್ತು ಸಖಿಯವರ ಸಹಾಯದಿಂದ ಆ ಅಮ್ಮನನ್ನು ಇಲ್ಲಿಗೆ ಇವ್ರ ಮನೆಗೆ ಕರ್ಕೊಂಡು ಬಂದೆ. ಇಲ್ಲಿ ನೋಡುವಾಗ ಅವರು ಸೊ ಅವರ ಆಸ್ತಿಯ ವಿಚಾರವಾಗಿ ಮಗ ಸೊಸೆ ಆ ಅಮ್ಮನ ಮಧ್ಯೆ ಇಲ್ಲಿ ಮಾತುಕತೆ ನಡೀತಾ ಇತ್ತು. ಅವರಿಗೆ ನಾಲ್ಕು ಜನ ಮಕ್ಕಳಿದ್ದಾರೆ, ಇಬ್ಬರು ಹೆಣ್ಣು ಮಕ್ಕಳು, ಇಬ್ಬರು ಗಂಡು ಮಕ್ಕಳು. ಅನ್ನ ಆಕೆ ನಿವೃತ್ತ ಸಿ ಡಿ ಪಿ ಅಧಿಕಾರಿಯಾಗಿದ್ದಾರೆ. ಅವರ ಪತಿಯು ಸಹ ಎ ಎಸ್ ಐ ಆಗಿ ಕರ್ತವ್ಯ ನಿರ್ವಹಿಸಿ ಅವರು ಮೃತರಾಗಿದ್ದಾರೆ. ಆ ಅಮ್ಮನ ಹೆಸರಲ್ಲಿ ಸ್ವಂತವಾಗಿ ಹತ್ತು ಹನ್ನೆರಡು ಮನೆಗಳು ಇದೆ. ಸಾಕಷ್ಟು ಆಸ್ತಿವಂತರು ಅವರು. ಮತ್ತು ಐವತ್ತು ಸಾವಿರಕ್ಕಿಂತ ಹೆಚ್ಚು ತಿಂಗಳ ವೇತನ ಪೆನ್ಷನ್ ಅವರಿಗೆ ಬರುತ್ತೆ. ಆದರೂ ನೆಮ್ಮದಿಯ ಜೀವನ ಇಲ್ಲ. ಯಾಕೆಳಿದ್ರೆ ಅವ್ರ ಮಧ್ಯೆ ಆಸ್ತಿ ವಿಚಾರಕ್ಕಾಗಿ ಕಲಹ ಇದೆ. ಇವತ್ತು ಅಮ್ಮ ಹೇಳ್ತಿದೆ, ಆಕೆಯ ಚಿನ್ನ ಆಭರಣಗಳನ್ನು ಸಹ ಮಗ ಸೊಸೆ ಮಕ್ಕಳು ಉಳಿದ ಎಲ್ಲ ಮಕ್ಕಳು ಸೇರಿಬಿಟ್ಟು ಅದನ್ನು ಆಚೀಚೆ ಮಾರಾಟ ಮಾಡಿ ಅದನ್ನು ಮಾರಾಟ ಮಾಡಿದ್ದಾರೆ. ಈಗ ಅಸಹಾಯಕ ಸ್ಥಿತಿಯಲ್ಲಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಇವತ್ತು ಪ್ರಾಧಿಕಾರದಿಂದ ಪೊಲೀಸ್ ಅಧಿಕಾರಿ ಮತ್ತು ಸಖಿ ಸೆಂಟರ್ನ ಅಧಿಕಾರಿಗಳು ಇಲ್ಲೆಲ್ಲರೂ ಸಾಂತ್ವನದ ಅಧಿಕಾರಿಗಳು ಇಲ್ಲಿ ಬಂದಿದ್ದೇವೆ. ಇಲ್ಲಿ ಬಂದು ಮಗ ಸೊಸೆ, ಮಗ ಜಾನ್, ದೊಡ್ಡ ಮಗ ಜಾನ್ ಮತ್ತು ಅವರ ಸೊಸೆ ಇಲ್ಲಿ ಮೇಲಿನ ಪೋರ್ಷನಲ್ಲಿ ಅವರು ವಾಸವಾಗಿದ್ದಾರೆ. ಅಜ್ಜಿ ಇಲ್ಲಿ ಕೆಳಗೆ ಒಬ್ಬರು ಕೆಲಸದವರನ್ನು ಇಟ್ಕೊಂಡು ಊಟ ತಿಂಡಿ ಎಲ್ಲ ಆ ಕೆಲಸದಾಕೆಯ ಮೂಲಕ ಮಾಡ್ಕೊಂಡು ಇಲ್ಲಿ ಜೀವನ ಮಾಡ್ತಾಯಿದ್ರು. ಈಗ ಇವ್ರ ಮಧ್ಯೆ ಈ ಕಲಹದಿಂದಾಗಿ ಅಜ್ಜಿಯ ಸ್ಥಿತಿ ಈಗಾಗಿದೆ. ಅದಕ್ಕಾಗಿ ಮಗ ಸೊಸೆಗೆ ನಾವು ಇಬ್ಬರಿಗೂ ಅವರಿಗೊಂದು ಎಚ್ಚರಿಕೆ ಅಂತ ಕೊಟ್ಟಿದ್ದೀವಿ. ಆ ಅಮ್ಮ ಹಿರಿಯ ನಾಗರಿಕಗಳಿರೋದ್ರಿಂದ ಅವರಿಗೆ ಎಲ್ಲ ರೀತಿಯ ಅವ್ರ ಆರೈಕೆ ಮಾಡಬೇಕು, ಯಾವುದೇ ರೀತಿಯಿಂದ ನೆಗ್ಲೆಕ್ಟ್ ಮಾಡಬಾರ್ದು, ಆ ಅಮ್ಮನಿಗೆ ಕಿರುಕುಳ ಕೊಡಬಾರ್ದು, ಅವ್ರ ಮಧ್ಯೆ ಹೊಡೆದಾಟ ಯಾವುದೇ ರೀತಿಯ ಅವರಿಗೆ ಅವರ ನೆಮ್ಮದಿಗೆ ಭಂಗ ಬಾರದ ರೀತಿಯಲ್ಲಿ ಅವರು ನೋಡ್ಕೊಳ್ಬೇಕಂತ ಅವರಿಗೆ ನಾವು ಸಾಂತ್ವನ ಸೂಚಿಸಿದ್ವಿ. ಮತ್ತು ಅವರ ಕೋಣೆಯನ್ನು ಸಹ ಇವತ್ತು ಕ್ಲೀನ್ ಮಾಡಿಸಿದ್ವಿ. ತುಂಬ ಕಸ ಎಲ್ಲ ತುಂಬಿ ಹೋಗಿತ್ತು, ಎಲ್ಲ ಮೂಟೆಗಳು ಅಲ್ಲಿ ಇಟ್ಟಿದ್ರು, ಅದನ್ನೆಲ್ಲ ತೆಗೆಸಿಬಿಟ್ಟು ಅವರ ಮಗ ಕ್ಲೀನ್ ಮಾಡಿ ಎಲ್ಲ ಕೊಟ್ಟಿದ್ದಾರೆ. ಈಗ ಎಲ್ಲ ಊಟ ತಿಂಡಿ ಸಮಯಕ್ಕೆ ಸರಿಯಾಗಿ ಕೊಟ್ಟು ಅವರನ್ನು ಚೆನ್ನಾಗಿ ನೋಡಿಕೊಳ್ಳುವ ಕರ್ತವ್ಯ ಅವರ ಮಕ್ಕಳ ಮೇಲಿದೆ. ಮುಂದೆ ನಾನು ನಮ್ಮ ಕಚೇರಿಯಿಂದ ಅವರ ಮಕ್ಕಳಿಗೆಲ್ಲ ನೋಟಿಸ್ ಮಾಡಿ ಕರೆಸಿ ನಮ್ಮಲ್ಲಿ ಅದನ್ನು ವ್ಯಾಜ್ಯಪೂರ್ವ ಅಂತ ಕೇಸ್ ದಾಖಲು ಮಾಡಿ ಅವ್ರ ಮೇಲೆ ಎಲ್ಲ ಅವ್ರಿಗೆ ಏನೇನು ಸೂಚನೆ ಕೊಡಬೇಕು ಅದನ್ನೆಲ್ಲ ನಾನು ಕೊಡುವ ಪ್ರಯತ್ನ ಮಾಡ್ತೇನೆ. ಯಾಕೆ ನಾನು ಇದನ್ನು ಹೇಳ್ತಿದ್ದೇನೆ, ಸಮಾಜಕ್ಕೆ ಅವರು ಅವರೇ ದುಡಿದು ಅವರು ಮಾಡಿರೋದು, ಅವ್ರು ಇರೋದಿದ್ದಿದ್ರೆ ಮಕ್ಕಳಿಗೆ ಯಾವುದೇ ಆಸ್ತಿ ಪಾಸ್ತಿ ಇರ್ತಿರ್ಲಿಲ್ಲ. ಆದರೂ ಅವರು ಅಷ್ಟು ಮಾಡಿದರೂ ಸಹ ಇವತ್ತು ಐವತ್ತು ಸಾವಿರಕ್ಕಿಂತ ಹೆಚ್ಚು ಪೆನ್ಷನ್ ಅವರಿಗೆ ಬರ್ತಿದ್ರು, ಅವರಿಗೆ ನೆಮ್ಮದಿ ಇಲ್ಲ.
ಊಟಕ್ಕೆ ಅವರು ಊಟಕ್ಕೆ ಈ ಈ ಸ್ಥಿತಿಯಲ್ಲಿದ್ದಾರೆ. ಸ್ನಾನ ಮಾಡದೆ ಎಷ್ಟೋ ದಿನಗಳಾಯಿತು, ಕೆಟ್ಟ ಸ್ಮೆಲ್ ಬರ್ತಾ ಇದ್ದಾರೆ. ಅವರ ಸ್ಥಿತಿಯನ್ನು ನೋಡಿ ನಾವು ಸಮಾಜದಲ್ಲಿರುವಂಥ ನಾವೆಲ್ಲರೂ ಎಚ್ಚೆತ್ಕೊಳ್ಬೇಕು. ಯಾಕೇಳಿದರೆ ನಾವು ಜೀವ ಇರುವಾಗ ನಮ್ಮ ಅಪ್ಪ ಅಮ್ಮ ಆಸ್ತಿ ಮಾಡಿರ್ತಾರೆ. ಆ ಆಸ್ತಿ ವಿಚಾರಕ್ಕಾಗಿ ನಂತರ ನಮ್ಮ ವೃದ್ಧ ತಂದೆ ತಾಯಿಗಳನ್ನು ನಾವು ಎಲ್ಲೋ ಒಂದು ಕಡೆ ತಿರಸ್ಕಾರ ಮಾಡುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಅದಕ್ಕಾಗಿ ಅವರು ಇವತ್ತು ನೋಡಿ ಪೊಲೀಸ್ ಠಾಣೆ, ಸಾಂತ್ವನ ಕೇಂದ್ರ, ಸಖಿ ಸೆಂಟ್ರು, ಕೋರ್ಟಿಗೆ ಅಲೆಯುವಂಥ ಪರಿಸ್ಥಿತಿ ಬಂದಿದೆ. ಈ ಅಮ್ಮಂತರ ಬಹಳಷ್ಟು ವೃದ್ಧರು ಇವತ್ತು ನ್ಯಾಯಾಲಯ, revenue court, A C court, police ಠಾಣೆ, ನ್ಯಾಯಾಲಯಗಳಿಗೆ ಅಲೆದಾಡುವಂಥ ಪರಿಸ್ಥಿತಿ. ಇದು ಮುಂದೆ ಇಂಥ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು. ಮೊದಲಾಗಿ ನಾವು ಯುವಕ ಯುವತಿಯರಿಗೆ ಹೇಳಬೇಕು, ಅವರ ಅಪ್ಪ ಅಮ್ಮನನ್ನು ವೃದ್ಧ ವೃದ್ಧರಾದಂಥ ಸಮಯದಲ್ಲಿ ಚೆನ್ನಾಗಿ ನೋಡ್ಕೊಳ್ಬೇಕು. ಅದಲ್ಲದೆ ಕಾನೂನು ಸಹ ಇದೆ. ಹಿರಿಯ ನಾಗರಿಕರ ಜೀವನಾಂಶ ಮತ್ತು ಸಂರಕ್ಷಣಾ ಕಾಯ್ದೆ ಅಂತ ಎರಡು ಸಾವಿರದ ಏಳರಲ್ಲಿ ಜಾರಿಗೆ ಬಂದಿದೆ. ಆ ಪ್ರಕಾರ ಅವರಿಗೆ ಎಲ್ಲ ರೀತಿಯ ಕಾನೂನಿನ ಒಂದು ಸೌಲಭ್ಯ ಇದೆ. ಅವರಿಗೆ ಎಲ್ಲ ರೀತಿಯ ಹಕ್ಕು ಅಧಿಕಾರ, ನಮ್ಮ ನಿಮ್ಮಂತೆ ಬದುಕುವ ಅವರಿಗೆ ಹಕ್ಕು ಇದೆ. ಆ ಹಕ್ಕನ್ನು ನಿರ್ಲಕ್ಷ್ಯ ಮಾಡಲಿಕ್ಕೆ, ಆ ಹಕ್ಕನ್ನು ಚ್ಯುತಿ ಮಾಡಲಿಕ್ಕೆ ನಮಗೆ ಯಾರಿಗೂ ಅಧಿಕಾರ ಇಲ್ಲ. ಈ ನಿಟ್ಟಿನಲ್ಲಿ ಅಮ್ಮನನ್ನು ಇವತ್ತು ಅವರ ಮಕ್ಕಳ ಸಮಕ್ಷಮ ಇಲ್ಲಿ ಬಿಟ್ಟು ಹೋಗ್ತಿದ್ದೇವೆ. ಆ ಮಕ್ಕಳು ಮುಂದೆ ಏನಾದರೂ ಅವರನ್ನು ನಿರ್ಲಕ್ಷ್ಯ ಮಾಡಿದಲ್ಲಿ ಖಂಡಿತವಾಗಿಯೂ ಕಟ್ಟುನಿಟ್ಟಿನ ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ನಾನು ಪೊಲೀಸ್ ಅಧಿಕಾರಿಗೆ ಸೂಚನೆ ಕೊಟ್ಟಿದ್ದೇನೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.